SION kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ಪ್ರಮುಖ ಸುದ್ದಿ, ಇವತ್ತು ಇಡೀ ದೇಶದಲ್ಲಿ ಇವತ್ತು ಗಾಂಧಿ ಹೆಸರಿನ ರಾಜಕೀಯ ನಡೀತಾ ಇದೆ. ಬೇಕೋ ಬೇಡವೋ ಎಲ್ಲರಿಗೂ ಗಾಂಧಿ ಬೇಕೀಗ, ಬೇಕೋ ಬೇಡವೋ ಗಾಂಧಿ ಹೆಸರು ರಾಜಕೀಯ. ಸೊ ಆ ಗಾಂಧಿಯರ ಹೆಸರು ರಾಜಕೀಯ ಮಾಡ್ತಾನೆ ಗಾಂಧಿ ಹೆಸರನ್ನ ತೆಗೆದಾಕಿ ಅದೇ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಬಿಜೆಪಿಗರ ಚಮತ್ಕಾರ, ಚಮತ್ಕಾರ, ಬಿಜೆಪಿಗರ ಚಮತ್ಕಾರ. ಗಾಂಧಿ ಹೆಸರನ್ನು ತೆಗೆದಾಕೋದು, ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡೋದು, ಚಮತ್ಕಾರ ಇದು. ಈ ಚಮತ್ಕಾರ ಜನರಿಗೆ ಅರ್ಥ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅಂದ್ರೆ ಗಾಂಧಿ ಹೆಸರನ್ನ ತೆಗೆದಾಗ ಯಾವುದೇ ಒಂದು ಸ್ಕೀಮ್ ಇಲ್ಲ ಅಂದ್ರೆ, ಸೊ ಆ ಸ್ಕೀಮ್ ಇಲ್ಲ ಅಂತಂದ್ರೆ ಹೊಸ ಸ್ಕೀಮ್ ಮಾಡಬೇಕು ಅಥವಾ ಬೇರೆ ಸ್ಕೀಮ್ ಮಾಡಿ ತಮ್ಮ ಒಂದು ಪ್ರಾಬಲ್ಯವನ್ನು ತೋರಿಸ್ಬೋದು. ಆದ್ರೆ ಈ ಹೊಸ ಸ್ಕೀಮಲ್ಲಿ ಅವರು ಮಾಡ್ತಕ್ಕಂಥದ್ದು ಅಂದ್ರೆ ಹೆಸರನ್ನೇ ತೆಗೆದಾಕ್ಬಿಟ್ಟು, ಗಾಂಧಿ ಹೆಸರನ್ನೇ ತೆಗೆದಾಕಿ ಅದೇ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಸೊ ಇದು ಬಿಜೆಪಿಗರ ಇದು ಐನಾತಿ ಆಟ, ಐನಾತಿ ರಾಜಕೀಯ ಆಟ. ಗಾಂಧಿ ಹೆಸರನ್ನ ತೆಗೆದಾಕಿ, ಗಾಂಧಿ ಹೆಸರನ್ನ ತೆಗೆದಾಕಿ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡೋದು, ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ. ಇದು ಇಂಥ ಒಂದು ಬೌದ್ಧಿಕ ದಿವಾಳಿತನ ಮತ್ತು ನಿರ್ಲಜ್ಜ, ನಾಚಿಕೆಗೇಡು, ಮಾನಗೇಡು ಅಂದ್ರೆ ಅದು ಈ ಬಿಜೆಪಿ ಅಂತ ಹೇಳ್ಬೇಕು. ಇವತ್ತು ಇದನ್ನೇ ಸ್ವತಃ ಮುಖ್ಯಮಂತ್ರಿಗಳು ಇವತ್ತು ಹೇಳಿದಾರೆ, ಅವರು ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಅಂತ ಹೇಳಿ. ನೈತಿಕತೆ ಇರಲಿ ಅಂದ್ರೆ ಅವ್ರಿಗೂ ಸ್ವತಃ ಅವ್ರಿಗೆ ಅನ್ಸಲ್ವಾ, ನಾವು ಗಾಂಧೀಜಿ ಹೆಸರನ್ನ ತೆಗೆದಾಕಿದೀವಿ, 20 ವರ್ಷ ಇದ್ದಂತಹ ಕಾರ್ಯಕ್ರಮ, ಇದನ್ನ ನಾವು ಜನಗಳ ನಮ್ಮನ್ನೇನು ಆಡ್ಕೊಳ್ಳಲ್ವಾ ಅಥವಾ ನಮ್ಮ ಒಂದು ಬದ್ಧತೆಯನ್ನ ಪ್ರಶ್ನೆ ಮಾಡಲ್ವಾ ಅಂತ ಹೇಳಿ ಅನ್ನೋ ಒಂದು ಪ್ರಶ್ನೆ ಬರಬೇಕಾಗಿತ್ತು ಬಿಜೆಪಿಯವರಿಗೆ. ಸೊ ಇದನ್ನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕೇಳ್ತಾರೆ. ಇವರು ಪ್ರತಿಮೆ ಮುಂದೆ ಇವ್ರಿಗೆ ನಿಂತ್ಕೊಂಡ್ರೆ ಸೊ ಇವ್ರನ್ನ ಯಾರು ನಂಬ್ತಾರೆ ಜನ ಅಂತ ಹೇಳಿ. ಗಾಂಧಿ ಪ್ರತಿಮೆ ಮುಂದೆ ನಿಂತ್ಕೊಳ್ಳೋಕೆ ಇವ್ರಿಗೇನು ಅಧಿಕಾರ ಇದೆ? ಗಾಂಧಿ ಹೆಸರನ್ನ ಕಿತ್ತಾಕಿ ಅದೇ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡತಕ್ಕಂಥದ್ದು ಅಂದ್ರೆ ಗಾಂಧಿ ಒಂದು ಶೋ ಪೀಸ, ಸೊ ಗಾಂಧಿ ಒಂದು ರಾಜಕೀಯದ ಒಂದು ದಾಳವ. ಸೊ ಇದು ಬಹಳ ಪ್ರಶ್ನೆ ಕೇಳ್ತಕ್ಕಂಥದ್ದು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಕಿತ್ತಾಕಿ, ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ಕಿತ್ತಾಕಿ ಸೊ ಅಲ್ಲಿ ಅದೇ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಅವ್ರಿಗೆ ಯಾವುದೇ ಒಂದು ನೈತಿಕತೆ ಹಕ್ಕಿಲ್ಲ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಹೇಳ್ತಾರೆ. ಸೊ ಅವ್ರು ಹೇಳಿ ಬಿಡ್ಲಿ, ಅವ್ರೇನಾರು ಹೇಳಿ ಬಿಡ್ಲಿ, ನೈತಿಕತೆ ಹಕ್ಕು ಡಿ.ಕೆ. ಶಿವಕುಮಾರ್ ಹೇಳಿದ್ರು, ಇವ್ರಿಗೆ ಹೇಳಿದ್ರು, ಇವ್ರಿಗಿದೆಯಾ ಅನ್ನೋ ಪ್ರಶ್ನೆ ಎಲ್ಲ ಬರುತ್ತೆ. ಆದ್ರೆ ಜನರಲ್ ಆಗಿ ನಿಮ್ ಜನರಲ್ ಆಗಿ ಕಾಮನ್ ಸೆನ್ಸ್ ನೋಡೋದಾದ್ರೆ ಬಡ ಜನರ ಏನು ಉದ್ಯೋಗ ಕೊಡ್ತಾ ಇತ್ತು ಈ ಯೋಜನೆ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ನೀಡಿದ್ದು ಈ UPA ಸರ್ಕಾರ. ಇದನ್ನೇ ಅವ್ರು ಹೇಳ್ತಾರೆ ಕಾರ್ಯಕ್ರಮದಲ್ಲಿ. ಡಿ.ಕೆ. ಶಿವಕುಮಾರ್ ಹೇಳ್ತಾರೆ ಇವ್ರಿಗೆ ಯಾವುದೇ ಒಂದು ನೈತಿಕತೆ ಹಕ್ಕಿಲ್ಲ ಅಂತ ಹೇಳಿ. ಮತ್ತೆ ಅವರೊಂದು ಇನ್ನೊಂದು ಮಾತಾಡ್ತಾರೆ, KPCC ಉಪಾಧ್ಯಕ್ಷ ಉಗ್ರಪ್ಪ ಒಂದು ಪತ್ರ ಬರೆದಿದ್ದಾರೆ. ಸೊ ಆ ಪತ್ರ ಮುಖ್ಯಮಂತ್ರಿ ಮನವಿ ಮಾಡಿದ್ದಾರೆ. ಆ ಮೂಲಕ ಮಹಾತ್ಮ ಗಾಂಧಿಯವರ ಹೆಸರನ್ನ ಶಾಶ್ವತವಾಗಿ ಉಳಿಸಿಕೊಳ್ಳುವ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಗಾಂಧಿ ತತ್ವ ಏನು ಅಂತಂದ್ರೆ ಹಳ್ಳಿಗೊಂದು ಶಾಲೆ, ಹಳ್ಳಿಗೊಂದು ಶಾಲೆ, ಹಳ್ಳಿಗೊಂದು ಸಹಕಾರ ಸಂಘ, ಹಳ್ಳಿಗೊಂದು ಪಂಚಾಯಿತಿ. ಇದು ಗಾಂಧೀಜಿ ಸಂಕಲ್ಪ. ಈ ತತ್ವವನ್ನ ನಾವು ಉಳಿಸ್ತೀವಿ ಅಂತೇಳಿ ಸಂಕಲ್ಪ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಳ್ಳಿಗೊಂದು ಶಾಲೆ ಉಳಿಸ್ತಾರ? ಸೊ ಅದು ಬೇರೆ ಪ್ರಶ್ನೆ. ನಾವು ಅವ್ರನ್ನ ಇದೇ ಕಾಂಗ್ರೆಸ್ ಸರ್ಕಾರನ ನಾವು ಪ್ರಶ್ನೆ ಮಾಡಿ ಕೇಳ್ತೀವಿ, ಅದು ಮುಂದಿನ ಕಾರ್ಯಕ್ರಮ. ಇದು ನಂಗೆ ಡೈವರ್ಟ್ ಆಗ್ಬಿಡ್ತಿತ್ತು. ಬಡ ಜನರ ಉದ್ಯೋಗದ ಹಕ್ಕಿನ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. UPA ಸರ್ಕಾರ ಇದನ್ನ ಜಾರಿಗೆ ತಂದಿತ್ತು, ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರ ಸರ್ಕಾರ. ವಿಶ್ವ ಬ್ಯಾಂಕ್ ನಲ್ಲಿ 2013ರಲ್ಲಿ ಈ ಯೋಜನೆಯನ್ನ ಶ್ಲಾಘನೆ ಮಾಡಿದ್ರು. 5700 ಪಂಚಾಯಿತಿಗಳಿದ್ದಾಗ ಪ್ರತಿ ವರ್ಷ ನಮ್ಮ ರಾಜ್ಯದಲ್ಲಿ ಈ ಯೋಜನೆಯಿಂದ 6,000 ಕೋಟಿ ರೂಪಾಯಿ ಖರ್ಚು ಮಾಡ್ಲಾಗ್ತಾ ಇತ್ತು ಅಂತ ಹೇಳಿದ್ರು. ಯಾವ ಕಾಮಗಾರಿ ಅಭಿವೃದ್ಧಿ ಕೆಲಸ ನಡಿಬೇಕು ಅನ್ನೋದನ್ನ ಆಯಾ ಪಂಚಾಯತಿ, ಸ್ಥಳೀಯ ಪಂಚಾಯತಿಗಳೇ ತೀರ್ಮಾನ ಮಾಡ್ತಾ ಇದ್ದು. ಬೇರೆಯವರ ಜಮೀನಲ್ಲಿ ಕೂಲಿಗೆ ಹೋಗೋದಕ್ಕೆ ಹಿಂಜರಿಯರಿಗೆ ಅವ್ರ ಜಮೀನಲ್ಲೇ ಕೆಲಸ ಮಾಡ್ಕೊಡೋದಕ್ಕೆ ಕೂಲಿ ಪಡೆಯೋ ಅವಕಾಶ ಕೂಡ ಇತ್ತು.
ಆಗಿನ ಸಚಿವ CP Joshi ಅನ್ನೋರು ಈ ಯೋಜನೆಯನ್ನು ರೂಪಿಸಿದ್ರು. ಇಂಥ ಐತಿಹಾಸಿಕ ಯೋಜನೆಯನ್ನ UPA ಸರ್ಕಾರ ಮಾಡಿತ್ತು. ಆಶ್ರಯ ಮನೆ, ಇಂದಿರಾ ಆವಾಸ್ ನಿರ್ಮಾಣ ಮನೆ, ದನದ ಕೊಟ್ಟಿಗೆ, ವ್ಯವಸಾಯ ಸಂಬಂಧಿ ಕೆಲಸ ಮಾಡೋದಕ್ಕೆ ಕೂಲಿ ಕೊಡ್ಲಾಗ್ತಾ ಇತ್ತು ಈ ಯೋಜನೆ ಮೂಲಕ ಅಂತ ಹೇಳಿ DK Shivakumar ವಿವರಿಸ್ತಾರೆ. ಈ ಯೋಜನೆ ಆಂದೋಲನವಾಗಿತ್ತು. ಯೋಜನೆಗೆ ಸರ್ಕಾರ 90% ಅನುದಾನ ಕೊಡ್ತಾ ಇತ್ತು. ಕಬ್ಬಿಣ, ಸಿಮೆಂಟ್ನಂತಹ ಸಾಮಗ್ರಿಗಳ ಬಳಕೆ ಕಾಮಗಾರಿಗಳಿದ್ರೆ ಅವುಗಳಿಗೆ ರಾಜ್ಯ ಸರ್ಕಾರ 25% ಅನುದಾನ ಕೊಡ್ತಾ ಇತ್ತು. 77,000 ಜನ ಇದರ ಉಸ್ತುವಾರಿ ಜವಾಬ್ದಾರಿಯ ಉದ್ಯೋಗ ಸೃಷ್ಟಿಯಾಗಿದ್ದು, ಮಹಾತ್ಮ ಗಾಂಧಿ ಹೆಸರನ್ನ ಬದಲಿಸಿ ಈ ಯೋಜನೆಗೆ ಹೊಸ ರೂಪ ಕೊಟ್ಟಿದ್ದಾರೆ. ಹೊಸ ಪ್ರಕಾರ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಅನುದಾನ ಕೊಡ್ತವೆ. ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ವಿಶೇಷ ಅಧಿವೇಶನ ಚರ್ಚೆ ನಡೆಸ್ತಾ ಇದೀವಿ. 2 ದಿನಗಳ ಕಾಲ ಏನು ಚರ್ಚೆ ಮಾಡ್ಲೇ ಇಲ್ಲ ಇವರು. ಹೇಳ್ತಾರೆ ಇವರು, DK Shivakumar ಹೇಳ್ತಾರೆ, ಚರ್ಚೆ ಮಾಡ್ಲೇ ಇಲ್ಲ. ಬಿಜೆಪಿ ನಾಯಕರು ಗಾಂಧಿ ಪ್ರತಿಮೆ ಮುಂದೆ ಕೂತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಬಿಜೆಪಿಯವರು ಗಾಂಧಿ ಪ್ರತಿಮೆ ಮುಂದೆ ಕೂರುವ ಹಕ್ಕನ್ನ ಕಳೆದುಕೊಂಡಿದ್ದಾರೆ. ಇನ್ನು ಮುಂದೆ ನಿಮ್ಮ ಕಚೇರಿಯಲ್ಲಿ ಗಾಂಧಿ ಭಾವಚಿತ್ರವನ್ನು ಇಟ್ಕೋಬೇಡಿ, ನಿಮ್ಗೆ ಯೋಗ್ಯತೆ ಇಲ್ಲ. ಗಾಂಧಿ ಅವರನ್ನ ನಾಥುರಾಮ್ ಗೋಡ್ಸೆ ಹತ್ಯೆ ಮಾಡಿದ್ದಲ್ಲದೆ ಬಿಜೆಪಿ ಹಾಗೂ NDA ಸರ್ಕಾರ ಅವರು ಮತ್ತೆ ಮತ್ತೆ ಅವರನ್ನ ಹತ್ಯೆ ಮಾಡ್ತಾ ಇದೆ, ಅವರ ಹೆಸರನ್ನ ಅಳಿಸಾಕೋ ಪ್ರಯತ್ನ ಮಾಡ್ತಾ ಇದೆ, ಅದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಳ್ಳಿಗಳ ಹೆಸರನ್ನು ಉದ್ಧಾರಕ್ಕೆ ನೀಡಿದ ನರೇಗಾ ಬಿಜೆಪಿಯ ದೇಶಕ್ಕೆ ನಿರುದ್ಯೋಗ ಹರಡ್ತಾ ಇದೆ, ನಿರುದ್ಯೋಗ ರೋಗವನ್ನ ತಂತಾ ಇದೆ. ಬಿಜೆಪಿ ಗಾಂಧಿ ದ್ವೇಷಕ್ಕೆ ಧಿಕ್ಕಾರ. ನರೇಗಾ ರದ್ದಾಗೋದಕ್ಕೆ ಎಂದಿಗೂ ಬಿಡೋದಿಲ್ಲ. ನಮಗೆ VB gram G ಬೇಕು, ಗಾಂಧಿ ಬೇಕು. ಇವತ್ತು ಪೊಲೀಸರು ನಮ್ಮನ್ನ ಬಂಧಿಸಿದ್ರು ನಾವು ಹಿಂಜರಿಯೋದಿಲ್ಲ. ಸರ್ಕಾರ ಇದ್ರು ನಾವು ಜೈಲಿಗೆ ಹೋದ್ರು ಸರಿ ನರೇಗಾ ಯೋಜನೆಗೆ ಮರು ಜಾರಿಗೆ ಹೋರಾಟ ಮಾಡ್ತೀವಿ. ಕೇಂದ್ರ ಸರ್ಕಾರದ ಕೃಷಿ ಕರಾಳ ಕಾಯ್ದೆಯನ್ನು ಹಿಂಪಡೆದಂತೆ. <laughs> ನಾನು ಯಾಕೆ ನಗ್ತಾ ಇದ್ದೀನಿ ಅಂತಂದ್ರೆ, ಕೇಂದ್ರ ಸರ್ಕಾರ ಕೃಷಿ ಕರಾಳ ಕಾಯ್ದೆಯನ್ನು ಹಿಂಪಡೆದಂತೆ ನರೇಗಾ ಯೋಜನೆಯನ್ನು ಹಿಂಪಡಿಬೇಕು ಅಂತೇಳಿ DK Shivakumar ಹೇಳ್ತಾರೆ. Mister DK Shivakumar, mister DK Shivakumar, ಕೇಂದ್ರ ಸರ್ಕಾರ ಕೃಷಿ ಕರಾಳ ಕಾಯ್ದೆಯನ್ನು ವಾಪಸ್ ತೆಗೆದುಕೊಡ್ತು, ನಿಮ್ಮ ಸರ್ಕಾರ ವಾಪಸ್ ತೆಗೆದುಕೊಂಡಿದ್ಯಾ? ನೀವೇ ಉಪಮುಖ್ಯಮಂತ್ರಿ ಆಗಿರೋ ಸರ್ಕಾರ ಕೇಂದ್ರ ಕೃಷಿ ಕಾಯ್ದೆಯನ್ನ ವಾಪಸ್ ತೆಗೆದುಕೊಂಡಿದ್ಯಾ? Mister DK Shivakumar, answer to. Kanakapura ಕ್ಷೇತ್ರದಲ್ಲಿ ನಾವು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೇವೆ, ಅಭಿವೃದ್ಧಿ ಕಾರ್ಯ ಮಾಡಿದ್ದೇವೆ. ಈ ಯೋಜನೆ DK Shivakumar ಹಣ ಹೊಡೆದಿದ್ದಾನೆ ಅನುಮಾನ ಸರ್ಕಾರ ತನಿಖೆ ಮಾಡಿಸ್ತು. ನಂತರ ಅವರೇ ನಮ್ಮ ಕೆಲಸ ನೋಡಿ ಪ್ರಶಸ್ತಿ ಕೊಟ್ಟರು.
ಕುಮಾರಸ್ವಾಮಿ ಮತ್ತು ಬಿಜೆಪಿ ನಾಯಕರು ನರೇಗಾ ಬಗ್ಗೆ ಚರ್ಚೆಗೆ ಬರಲಿ ಅಂತ ಹೇಳಿ DKಶಿ ಆಹ್ವಾನ ಕೊಟ್ಟಿದ್ದಾರೆ. ನಾನು ಸಿದ್ಧ ಇದ್ದೇನೆ. ಈ ಯೋಜನೆಗೆ 20 ವರ್ಷಗಳಾಗಿದ್ದಾವೆ. ಕಳೆದ 11 ವರ್ಷಗಳ ನಿಮ್ಮದೇ ಸರ್ಕಾರ ಅಧಿಕಾರದಲ್ಲಿದೆ. ಈ ಯೋಜನೆ ಅಕ್ರಮ ನಡೆದಿದ್ರೆ ನೀವು ಏನ್ ಮಾಡ್ತಾ ಇದ್ರಿ? ನಮ್ಮ ಪಂಚಾಯತಿಗಳ ಅಕ್ರಮ ನಡೆದ ಪ್ರಕರಣಗಳನ್ನು ಕ್ರಮ ಕೈಗೊಂಡಿದ್ದೇವೆ. ಯಾರೋ ಕೆಲವರು ತಪ್ಪು ಮಾಡಿದ್ರೆ ಆ ಯೋಜನೆಯನ್ನೇ ನೀವು ಕಿತ್ತಾಕ್ಬಿಡೋದ? ಮೂಗು ಕತ್ತರಿಸೋ ಕೆಲಸ ಮಾಡ್ಬೇಕಾ? ಕೇಂದ್ರ ಸರ್ಕಾರ ನರೇಗಾ ಯೋಜನೆಯನ್ನ ಬಾಕಿ ಉಳಿಸ್ಕೊಂಡಿದೆ. ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರ ನೂತನ ಯೋಜನೆ ಅನುಷ್ಠಾನ ಸಾಧ್ಯವಿಲ್ಲ. NDA ಮೈತ್ರಿ ನಾಯಕ ಚಂದ್ರಬಾಬು ನಾಯ್ಡು ಅವರೇ ಈ ಯೋಜನೆಗೆ ಅಪಸ್ವರ ಎತ್ತಿದ್ದಾರೆ. ಈ ಯೋಜನೆ ಜಾರಿ ಸಾಧ್ಯ ಇಲ್ಲ ಅಂದಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ನೂತನ ಕಾಯ್ದೆ ಹಿಂಪಡೆದರೆ ಅದು ಸರ್ಕಾರಕ್ಕೆ ವಿಪತ್ತು, ಆಪತ್ತು ಎದುರಾಗುತ್ತೆ ಅಂತ ಹೇಳಿ ಚಂದ್ರಬಾಬು ನಾಯ್ಡು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ. ಸೊ ಇನ್ನೂ ಈ ಸರ್ಕಾರ ಎಚ್ಚೆತ್ಕೊಂಡಿಲ್ವಾ? ಕೇಂದ್ರ ಸರ್ಕಾರ ರೈತರ, ಕಾರ್ಮಿಕರ ಪಂಚಾಯಿತಿ ಅಧಿಕಾರವನ್ನು ಕಿತ್ಕೊಳ್ತಾ ಇದೆ. ಇದರ ವಿರುದ್ಧ ನಮ್ಮ ಹೋರಾಟ. ಮುಂದಿನ ದಿನಗಳಲ್ಲಿ ಪ್ರತಿ ಪಂಚಾಯಿತಿಗಳಲ್ಲಿ ನರೇಗಾ ಕಾರ್ಮಿಕರನ್ನ ಒಳಗೊಂಡು ಪ್ರತಿ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪಾದಯಾತ್ರೆ ನಡೆಸ್ತೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಪರಿಷತ್ ಸದಸ್ಯರ ನೇತೃತ್ವದಲ್ಲಿ ಈ ಪಾದಯಾತ್ರೆ ನಡೆಯುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಬಹಳ ಸ್ಪಷ್ಟವಾಗಿ ನಾವು ಗಮನಿಸಬೇಕು. ಗಾಂಧಿ ಪ್ರತಿಮೆ ಎದುರು ಏನು ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರು. ಈ ಫೋಟೋ ಏನ್ ನೋಡ್ತಾ ಇದ್ದಾರೆ ನೀವು, ಅದಕ್ಕೆ ನೀವು ನೋಡ್ಲಿ ಅಂತಲೇ ನನ್ನ ಮಾತು, ನನ್ನ ವಾಯ್ಸ್ ಬರ್ತಾ ಇದೆ, ನನ್ನ ಫೋಟೋ, ನನ್ನ ವಿಡಿಯೋ ನಾನು ಹೈಡ್ ಮಾಡಿದೀವಿ. ರಾಜ್ಯಪಾಲರ ವಿರುದ್ಧ ದುರ್ವರ್ತನೆ ತೋರಿದವರು ನೋಡಿ, ವಿಷಯ ಡೈವರ್ಟ್ ಹೆಂಗ್ ಮಾಡ್ತಾರೆ, ವಿಷಯ ಬಿಜೆಪಿ ಹೆಂಗ್ ಡೈವರ್ಟ್ ಮಾಡ್ತಾರೆ ಅನ್ನೋಕ್ಕೆ ಸಾಕ್ಷಿ. ರಾಜ್ಯಪಾಲರ ವಿರುದ್ಧ ದುರ್ವರ್ತನೆ ತೋರಿದವರು, ಶಾಸಕರ ಮನೆಗೆ ಬೆಂಕಿ ಇಟ್ಟ ಗೂಂಡಾಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲದವರು, ಇವರು ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಅಂತ ಹೇಳಿ ಹೇಳ್ತಾರೆ. ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅಬಕಾರಿ ಹಗರಣಕ್ಕೆ ನೋಡಿ, ಅಬಕಾರಿ ಹಗರಣ ಆಗಿದೆಯಾ? ಅರವಿಂದ್ ಕೇಜ್ರಿವಾಲ್ ಹಗರಣ ಬಂತು, ಮತ್ತೆ ಒಬ್ಬ ಮನೀಶ್ ಸಿಸೋಡಿಯಾ ಹಗರಣ ಬಂತು. ಅವ್ರನ್ನ ಜೈಲಲ್ಲಿ ಇಟ್ರು, ಬಿಡ್ಲೇ ಇಲ್ಲ ಅವ್ರ ಸರ್ಕಾರ ಮಾಡೋದಕ್ಕೆ. ಕೊನೆಗೆ ಏನಾಯ್ತು? ಕೊನೆಗೆ ಅದು ಅಲ್ಲ ಅಕ್ರಮ ನಡೆದೇ ಇಲ್ಲ ಅಂತ ಬಂತು ತನಿಖೆ, ಇವ್ರದೇ ತನಿಖೆ, ಇವ್ರದೇ ಎಲ್ಲ ಮಾಡಿ ಇವತ್ತು ತಿರ್ಗಾ ಇಲ್ಲಿ ಅದೇ 6,000 ಕೋಟಿ ರೂಪಾಯಿ ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ದಾರೆ. ಇದು ಬಿಜೆಪಿಯ ವರಸೆ, ಬಿಜೆಪಿಯ ಐನಾತಿಯ ಆಟ. ಅಬಕಾರಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಹೇಳಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar, Sonia Gandhi, Rahul Gandhi, Mallikarjun Kharge ಅವರ ಪಾಲು ಎಷ್ಟು ಅಂತ ಕೇಳ್ತಾರೆ. ಜಂಟಿ ಅಧಿವೇಶನ ಮುಗಿಸಿ ರಾಜ್ಯಪಾಲರು ವಾಪಸ್ ಹೋಗೋ ಸಂದರ್ಭದಲ್ಲಿ ವಿಧಾನಸಭೆ ಸಭಾಂಗಣ ರಾಜ್ಯಪಾಲರಿಗೆ ಧಿಕ್ಕಾರ ಕೂಗಿ ಅಗೌರವ ತೋರಿದ್ದಾರೆ. BK Hariprasad, Sharath Bachegowda, Pradeep Eshwar ಕೂಡಲೇ ಅಮಾನತ್ ಮಾಡಬೇಕು. ಕಾಂಗ್ರೆಸ್ ನಾಯಕರು ಎಲ್ಲರಕ್ಕೂ ಧಮಕಿ ಆಗ್ತಾ ಇದ್ದಾರೆ. ಶಿಡ್ಲಘಟ್ಟ ರಾಜೀವ್ ಗೌಡ 14 ದಿನ ಪೊಲೀಸ್ ಕೈಗೆ ಸಿಗ್ಲಿಲ್ಲ ಅಂದ್ರೆ ಹೇಗೆ, ಅವರನ್ನು ಕಾಂಗ್ರೆಸ್ ನಾಯಕರು ತಮ್ಮ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಅಬಕಾರಿ ಇಲಾಖೆಯ ಭ್ರಷ್ಟಾಚಾರ ಕುರಿತು ವಿಡಿಯೋ ಹರಿದಾಡ್ತಾ ಇದೆ, ಆಡಿಯೋ ಹರಿದಾಡ್ತಾ ಇದೆ, ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತದೆ, ಕೂಡಲೇ ಅಬಕಾರಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಅಶೋಕ್ ಹೇಳ್ತಾರೆ. 6,000 ಕೋಟಿ ಅಬಕಾರಿ ತನಿಖೆಯನ್ನ ಹೈಕೋರ್ಟ್ ನ್ಯಾಯಮೂರ್ತಿ ತನಿಖೆ ನಡೆಸಬೇಕು ಅಂತ ವಿಜಯೇಂದ್ರ ಹೇಳ್ತಾರೆ. ಸೊ ಇವರೆಲ್ಲ ಹೇಳೋದು, ಇವರು ಯಾವುದೇ ಕಾರಣಕ್ಕೂ ಬಿಜೆಪಿಯವರು ಅವರು ಗಾಂಧಿಯ ಯೋಜನೆ, ಮಹಾತ್ಮ ಗಾಂಧಿ ಯೋಜನೆ ತೆಗೆದಾಕಿದ್ರ ಬಗ್ಗೆ ಮಾತಾಡಲ್ಲ, ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಮಾತಾಡಲ್ಲ, ವಿಷಯವನ್ನ ಡೈವರ್ಟ್ ಮಾಡ್ತಾರೆ. ಸೊ ವಿಷಯ ಡೈವರ್ಟ್ ಮಾಡೋದ್ರಲ್ಲಿ ರುಸ್ತುಂ ಗಿರಾಕಿಗಳು ಎತ್ತದ ಕೈ ಈ ಬಿಜೆಪಿಯವರು. ಇದರಲ್ಲೇನು ರಾಜಕೀಯ ಏನಿಲ್ಲ. ನಾವು ಕಾಂಗ್ರೆಸ್ನವ್ರು ತಪ್ಪು ಮಾಡಿದ್ರು ಕೂಡ ಅದನ್ನೇ ಹೇಳ್ತೀವಿ, ಇವ್ರು ತಪ್ಪು ಮಾಡಿದ್ರು ಅದನ್ನು ಅವ್ರ ತಪ್ಪುಗಳನ್ನು ಕೂಡ ನಾವು ಹೇಳ್ತೀವಿ. ಇನ್ನು ಕಾಂಗ್ರೆಸ್ ಇವತ್ತು ಪ್ರತಿಭಟನೆ ಮಾಡ್ತಾ ಇಡೀ ಸದನದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿ ಗ್ರಾಮ ಪಂಚಾಯತಿಗಳಿಗೆ ಸತ್ಯ ಹೇಳಿದ್ರೆ ದ್ವೇಷ ಮಾಡ್ತಾರೆ ಅಂತ ಹೇಳಿ BL Santosh ಹೇಳಿದ್ದಾರೆ. ಕಾಂಗ್ರೆಸ್ ಪ್ರತಿಭಟನೆ ಮಾಡಿ VB Ramji ಯೋಜನೆ ವಿರೋಧಿಸಿ ಕಾಂಗ್ರೆಸ್ ಏನು ಪ್ರತಿಭಟನೆ ಮಾಡ್ತೋ, ರಾಜಭವನಕ್ಕೆ ಚಲೋ ಅಂತ ಮಾಡಿ ಚಲೋ ಮಾಡಿದ್ರು. ಕಾಂಗ್ರೆಸ್ ಕಾರ್ಯಕರ್ತನ ಮುಖ್ಯಮಂತ್ರಿಯನ್ನು ಕೂಡ ಬಂಧಿಸಿದ್ರು. VB Ramji ಯೋಜನೆ ಕಾಯ್ದೆ ಹಿಂಪಡಿಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರದ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆ ನಡೆಸ್ತು. ಕೆಪಿಸಿಸಿ ಅಧ್ಯಕ್ಷ DK Shivakumar, ಮಾಜಿ ಮುಖ್ಯಮಂತ್ರಿ ಒಬ್ಬ ವೀರಪ್ಪ ಮೊಯ್ಲಿ, AICC ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ವಿಧಾನ ಪರಿಷತ್ ಸಚೇತಕ ಸಲೀಂ ಅವರ ಪ್ರತಿಭಟನೆ ಮುಖ್ಯಮಂತ್ರಿಗಳ ಭಾಗವಹಿಸಿದರು. ಇವರು ರಾಜ್ಯಪಾಲರನ್ನ ಭೇಟಿ ಮಾಡಿ ಅವ್ರಿಗೆ ಒಂದು ಮನವಿಯನ್ನು ಕೂಡ ಕೊಟ್ಟರು. ಸೊ ಇದು ನಮ್ಮ ಮುಂದೆ ಇರ್ತಕ್ಕಂಥ ಚಿತ್ರಣ. ಈ ಪ್ರತಿಭಟನೆ ಮಾಡತಕ್ಕಂಥದ್ದು ಮತ್ತು ಇದೆಲ್ಲವನ್ನ ಮಾಡ್ತಕ್ಕಂಥದ್ದು, ಇಲ್ಲಿ ಇದಕ್ಕೆ ಅಲ್ಟಿಮೇಟ್ ಉತ್ತರ ಯಾರು ಕೊಡ್ತಾರೆ? ಕೊಡ್ಲಿಲ್ಲ, ಯಾರು ಕೂಡ ಉತ್ತರ ಕೊಡ್ಲಿಲ್ಲ. ಇದು ಬಹಳ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಒಂದು ಭಾಷಣದ ವಿಡಿಯೋ ಇಲ್ಲಿ ಬಹಳ ಒಂದು ದೊಡ್ಡ ಮಟ್ಟಕ್ಕೆ ತಂದಿದ್ದಾರೆ. ಇನ್ನೊಂದು ಬಹಳ ಪ್ರಮುಖವಾದ ಒಂದು ನಿರ್ಣಯವನ್ನು ಕೂಡ ಒಂದು ತಗೊಂಡಿದ್ದಾರೆ. ನಾವು ಜನವರಿ 6ನೇ ತಾರೀಕು ಬಿಡದಿಯ ಬೈರಮಂಗಲ ಗ್ರಾಮದಲ್ಲಿ ಇದೇ ಕೆಲಸವನ್ನ ಮಾಡಕ್ ಹೊರಟ. ಆದ್ರೆ ಆ ಹಳ್ಳಿಲಿ ಕೆಲವರು ನಮ್ಗೆ ಬಹಳ ತೊಂದರೆ ಕೊಟ್ರು, ಆ ಹಳ್ಳಿಲಿ ತೊಂದರೆ ಕೊಟ್ರು. ಇವತ್ತು ಸರ್ಕಾರ ಆ ಕೆಲಸವನ್ನ ಮಾಡಿದೆ. ಏನ್ ಕೆಲಸ ಮಾಡಿದೆ ಅಂತಂದ್ರೆ, ಇವತ್ತು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಏನು ಘೋಷಣೆ ಮಾಡಿದ್ದಾರೆ ಅಂತಂದ್ರೆ, ಪ್ರತಿ ಗ್ರಾಮ ಪಂಚಾಯತಿನೂ ಇನ್ಮೇಲೆ ಗಾಂಧಿ ಗ್ರಾಮ. ಗಮನಿಸ್ಬೇಕು ಎಲ್ಲರೂ, ಗಾಂಧಿ ಗ್ರಾಮ.
ಸರ್ಕಾರ ಪ್ರಮುಖವಾದ ನಿರ್ಣಯವನ್ನು ತೆಗೆದುಕೊಂಡಿದೆ. ಸರ್ಕಾರ ಪ್ರಮುಖವಾದ ನಿರ್ಣಯವನ್ನು ತೆಗೆದುಕೊಂಡಿದೆ. ಇನ್ನು ಮುಂದಕ್ಕೆ ಗ್ರಾಮ ಪಂಚಾಯಿತಿಗಳನ್ನ ಗಾಂಧಿ ಗ್ರಾಮ ಅಂತ ಕರೀತಾರೆ. ಇದನ್ನೇ ನಾವು ಮಿಸ್ಟರ್ DK Shivakumar ಮತ್ತೆ ಸಿದ್ದರಾಮಯ್ಯನವರು ಗಮನಿಸಬೇಕು. ಬಿಡದಿಯಲ್ಲಿ ನಾವು ಇದೇ ಮಾಡಕ್ ಹೊರಟಿದ್ದು ಗಾಂಧಿ ಗ್ರಾಮ ಸ್ವರಾಜ್ ಯೋಜನೆಯನ್ನ ನಾವು ಗಾಂಧಿ ಗ್ರಾಮ ಸ್ವರಾಜ್ ಅಂತೇಳಿ ಘೋಷಣೆ ಮಾಡಿ ಅಲ್ಲಿ ಕೃಷಿ ಇರಬೇಕು, ಯಾವುದೇ ಕಾರಣಕ್ಕೂ ಕರ್ನಾಟಕ ಸರ್ಕಾರ ಜಮೀನನ್ನು ವಶಪಡಿಸ್ಕೊಳ್ಬಾರ್ದು ಅಂತ ಹೇಳಿ ನಾವು ಮಾಡಕ್ ಹೊರಟು. ಆದ್ರೆ ಅಲ್ಲಿ ರೈತರು, ರೈತ ಮುಖಂಡರುಗಳು, ರೈತರಲ್ಲ, ಕೆಲವರು ಗುತ್ತಿಗೆದಾರರು, ರೈತ ಹೋರಾಟದ ಹೆಸರನ್ನ ಗುತ್ತಿಗೆದಾರರು ಅಲ್ಲಿ ಆ ಯೋಜನೆಯನ್ನ ನಾವು ಜಾರಿ ಮಾಡೋದಕ್ಕೆ ಬಿಡ್ಲಿಲ್ಲ. ಗಾಂಧಿ ಗ್ರಾಮ ಸ್ವರಾಜ್ ಅಂತ ಘೋಷಣೆ ಮಾಡಕ್ ಬಿಡ್ಲಿಲ್ಲ. ಆದ್ರೆ ಇವತ್ತು ಸರ್ಕಾರ ನಮ್ಮ ಹೆಸರನ್ನ ಇವತ್ತು ತೆಗೆದುಕೊಂಡಿದೆ, ನಾವು ಮಾಡಿದ ಕಾನ್ಸೆಪ್ಟ್ ಅನ್ನು ತೆಗೆದುಕೊಂಡಿದೆ. ಗಾಂಧಿ ಗ್ರಾಮ್ ಸ್ವರಾಜ್ ಅಂತ ಹೇಳಿ ಘೋಷಣೆ ಮಾಡ್ತಾ ಇದೆ ಸರ್ಕಾರ. ಗ್ರಾಮ ಪಂಚಾಯಿತಿಗಳಿಗೆ ಹೆಸರನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ. ಕರ್ನಾಟಕದ 6,000 ಗ್ರಾಮ ಪಂಚಾಯಿತಿಗಳಿಗೆ ಮಹಾತ್ಮ ಗಾಂಧಿ ಹೆಸರನ್ನ ಇಡಲಾಗುವುದು. ಇದು SION kannada ಚಾನೆಲ್ನ ಸಕ್ಸಸ್, SION kannada ಚಾನೆಲ್ನ ಸಕ್ಸಸ್, ಸಿಯಾನ್ ಕನ್ನಡದ ಕಾನ್ಸೆಪ್ಟ್ ಇದು. ಹೆಸರನ್ನ ಇಡಲಾಗುವುದು. ಮುಂದೆ ಬಜೆಟ್ನ ಅಧಿಕೃತ ಘೋಷಣೆ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಘೋಷಣೆ. VB Ramji ಯೋಜನೆಯನ್ನ ವಿರೋಧಿಸಿ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಮಂಗಳವಾರ ನಡೆದಂತಹ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದ್ರು. RSS ಅವರನ್ನ ಗೋಡ್ಸೆ ಕೊಂದ್ರು. ಈಗ RSS ನ ಪ್ರೋತ್ಸಾಹದಿಂದ ಎರಡನೇ ಬಾರಿಗೆ ಗಾಂಧಿ ಹತ್ಯೆ ಮಾಡಿದರೆ, ಗಾಂಧೀಜಿಯವರ ಶ್ರಮ ಸಂಸ್ಕೃತಿಯ ಮನ್ರೇಗಾ ಯೋಜನೆ ರದ್ದುಪಡಿಸಿ ಹೊಸ ಕಾಯ್ದೆಯನ್ನು ತರೋದಕ್ಕೆ ಹೊರಟಿದ್ದಾರೆ. ಗಾಂಧೀಜಿಯವರ ಹೆಸರನ್ನ ಪಂಚಾಯತ್ಗಳಿಗೆ ಇಡ್ತಾ ಇದೀವಿ ಅಂತ ಹೇಳಿದ್ರು. ವಿಶೇಷ ಅಧಿವೇಶನ ಕರೆದಿದ್ದೇವೆ, ಹೊಸ ಕರೆದಿದ್ದಾರೆ, ಅದು ಒಂದೇ ಒಂದು ಮಾತಾಡಿಲ್ಲ ಇನ್ನು ಯಾರು ಕೂಡ. ಹೊಸ ಕಾಯ್ದೆ ವಿರುದ್ಧ ನಿರ್ಣಯ ಕೈಗೆತ್ತಿಕೊಳ್ತೇವೆ ಅಂತರು. ಹಿಂದೆ ಕೇಂದ್ರ ಸರ್ಕಾರ ಕೃಷಿ ಕಾಯ್ದೆಗಳಿಗೆ ತಿದ್ದುಪಡಿ ತಂದಾಗ ರೈತರು ಹೋರಾಟವನ್ನು ವಾಪಸ್ ಪಡೆಯಲಾಯಿತು. ಈಗ ಕಾರ್ಮಿಕರು ರೈತರೊಂದಿಗೆ ಕಾಯ್ದೆ ತಿದ್ದುಪಡಿ ಹೋರಾಟ ನಿಲ್ಲಿಸಲ್ಲ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳೇ, ಇವತ್ತು ನೀವು ಗಾಂಧಿ ಗ್ರಾಮ ಅಂತ ಘೋಷಣೆ ಮಾಡಿದಿರಾ ಮತ್ತು ಕೃಷಿ ಕಾಯ್ದೆ ಬಗ್ಗೆ ರದ್ದು ಮಾಡ್ತೀವಿ, ಅವರು ಕೃಷಿಕರು ಮತ್ತು ಕಾರ್ಮಿಕರ ಕಾನೂನುಗಳನ್ನ ಕೇಂದ್ರ ಸರ್ಕಾರ ರದ್ದು ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ನೀವು ರದ್ದು ಮಾಡಿ, ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ರದ್ದು ಮಾಡಬೇಕು. ಇನ್ನು ಮುಂದೆ ಕೇಂದ್ರದ ಕಾನೂನು ಯಾವ್ದು ಕಾನೂನು, ಕೃಷಿ ಕಾನೂನು ನಮ್ಮ ರಾಜ್ಯದಲ್ಲಿ ಇರಲ್ಲ ಅಂತ ಹೇಳ್ಬೇಕು. ಕಾರ್ಮಿಕ ಕಾನೂನು ಇರಲ್ಲ ಅಂತ ಘೋಷಣೆ ಮಾಡ್ಬೇಕು ನೀವು. ಈಗ ಈ 2 ದಿನಗಳ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳೇ ನೀವು ಘೋಷಣೆ ಮಾಡ್ಬೇಕು. SION kannada ಚಾನೆಲ್ ನಿಮ್ಮನ್ನ ಒತ್ತಾಯಿಸುತ್ತೆ. ನಾವು ಏನು ಗಾಂಧಿ ಗ್ರಾಮ ಅಂತ ಏನ್ ನಮ್ಮ ಘೋಷಣೆ ಮಾಡಕ್ ಹೊರಟಿದ್ದೋ, ಗಾಂಧಿ ಗ್ರಾಮ ಸ್ವರಾಜ್ ಅಂತ ಹೇಳಿ ಘೋಷಣೆ ಮಾಡಕ್ ಹೊರಟಿದ್ದೋ, ಸೊ ಅದಕ್ಕೆ ಏನು ಅಲ್ಲಿ ಕೆಲವರು ಕೊಕ್ಕೆ ಹಾಕಿದ್ರು, ತೊಡೆ ಹಾಕಿದ್ರು, ತಡೆ ಹಾಕಿದ್ರು. ಸೊ ಇವತ್ತು ನೀವು ಅದನ್ನ ಹೇಳ್ಬೇಕಾದಂತ ಅನಿವಾರ್ಯ ಸ್ಥಿತಿ ಇವತ್ತು ಬಂದಿದೆ. ಇವತ್ತು ನಿಮ್ಗೆ ಸಿದ್ದರಾಮಯ್ಯನವ್ರಿಗೆ, ಇವತ್ತು ಸಿದ್ದರಾಮಯ್ಯನವರ ಟ್ವೀಟ್ ಅಕೌಂಟ್ ಹೇಳ್ತಾರೆ, ಅವ್ರು ಹೇಳ್ತಾರೆ, ಸಿದ್ದರಾಮಯ್ಯನವರ ಟ್ವೀಟ್ ಓದ್ತೀನಿ ನಿಮ್ ಮುಂದೆ.
ಗ್ರಾಮೀಣ ಆರ್ಥಿಕತೆಗೆ ಬಲ ತುಂಬಿ ಆ ಮೂಲಕ ಭಾರತವನ್ನು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸುವುದು ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯದ ಆಶಯವಾಗಿತ್ತು. ಈ ಚಿಂತನೆಯ ಮೇಲೆ ಜೀವ ತಳೆದದ್ದೇ ಮನ್ರೇಗಾ ಯೋಜನೆ. ಬಡ ಜನರಿಗೆ ಕೆಲಸವನ್ನು ಸಂವಿಧಾನಾತ್ಮಕ ಹಕ್ಕನ್ನಾಗಿಸಿ ವರ್ಷದ ಯಾವುದೇ ದಿನಗಳಲ್ಲಿ ಅವರು ವಾಸಿಸುವ ಸ್ಥಳಗಳಲ್ಲೇ ಉದ್ಯೋಗ ಒದಗಿಸುವುದು ಮನ್ರೇಗಾ ಯೋಜನೆಯ ಮೂಲ ಆಶಯ. ಪ್ರಧಾನಿ ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರ ಕೇವಲ ಮಹಾತ್ಮ ಗಾಂಧಿ ಹೆಸರಿನ ಯೋಜನೆ ರದ್ದು ಮಾಡಿಲ್ಲ, ಬದಲಿಗೆ ಗ್ರಾಮೀಣ ಆರ್ಥಿಕತೆಯನ್ನು ಬುಡಮೇಲು ಮಾಡಿದೆ. ನಾಥುರಾಮ್ ಗೋಡ್ಸೆ ಗುಂಡೇಟಿಗೆ ಮಹಾತ್ಮ ಗಾಂಧಿ ಬಲಿಯಾದ ಬಳಿಕ ಹೇಗೆ ಮನೆ ಮನೆಗೆ ಗಾಂಧಿ ನೋಡಿ, ಇದು ನಾವು ಅವತ್ತು ಘೋಷಣೆ ಮಾಡಿದ್ದ ಬಿಡದಿಯಲ್ಲಿ ನಾವು ಘೋಷಣೆ ಮಾಡಿದ, SION kannada ಘೋಷಣೆ ಮಾಡಿದ ಈ ಚಾನೆಲ್ ನಮ್ದು. ಜನವರಿ 3ನೇ ತಾರೀಕು ನಾವು ರಾಮನಗರದ ಪತ್ರಿಕಾಗೋಷ್ಠಿ ಕೂಡ ಮಾಡಿದ, ಮನೆ ಮನೆಗೆ ಗಾಂಧಿ. ನಾಥುರಾಮ್ ಗೋಡ್ಸೆ ನಂತರ ಮನೆ ಮನೆಗೆ ಗಾಂಧಿ ವಿಚಾರಗಳಿಗೆ ಹೆಚ್ಚೆಚ್ಚು ತಲುಪುತ್ತೋ, ಇನ್ನು ಮುಂದೆ ಹಾಗೆ ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಗಾಂಧೀಜಿಯವರ ಹೆಸರು ರಾರಾಜಿಸುತ್ತೆ. ಮುಂಬರುವ ಬಜೆಟ್ನಲ್ಲಿ ಈ ಬಗ್ಗೆ ಅಧಿಕೃತ ಘೋಷಣೆ ಮಾಡಲಾಗುವುದು. ಅಳಿಸಿ ಹಾಕಲು ಗಾಂಧಿ ಎಂಬುದು ಬರೀ ಹೆಸರಲ್ಲ, ಅನ್ಯಾಯ ಅಸತ್ಯಗಳ ವಿರುದ್ಧ ಹೋರಾಟಕ್ಕೆ ಕೋಟ್ಯಾಂತರ ಭಾರತೀಯರಿಗೆ ಇಂದಿಗೂ ಪ್ರೇರಕ ಶಕ್ತಿಯಾಗಿದೆ. ಮುಂದೆಯೂ ಗಾಂಧಿಯೇ ಈ ದೇಶದ ಆದರ್ಶ ಮತ್ತು ಅಸ್ಮಿತೆ. ಸಿದ್ದರಾಮಯ್ಯನವರೇ, ನಾವು ಇದೇ ಕೆಲಸವನ್ನ ನಾವು ನಮ್ಮ ಚಾನೆಲ್ ಮೂಲಕ ಮಾಡ್ದೋ, ಆದ್ರೆ ಅಲ್ಲಿ ತಡೆದ್ರು. ಇವತ್ತು ನೀವು ಗಾಂಧೀಜಿ ಹೆಸರನ್ನ ಹೇಳ್ತಾ ಇದ್ದೀರಾ, ಗಾಂಧಿ ಹೆಸರನ್ನ ಹೇಳ್ತಾರ, ವೆಲ್, ಬಹಳ ಗಾಂಧಿ ಹೆಸರನ್ನ ಉಳಿಸ್ತೀವಿ ಅಂತ ಹೇಳ್ತಾ ಇದ್ದೀರಾ, ಬಹಳ ಸಂತೋಷ. ನೀವು ಇವತ್ತೇ ಈ ಅಧಿವೇಶನದಲ್ಲೇ, ಎರಡನೇ ಅಧಿವೇಶನದಲ್ಲೇ ನೀವು ಹೇಳಬೇಕು, ಕೃಷಿ ಕಾನೂನನ್ನ ರದ್ದು ಮಾಡ್ತಾ ಇದೀವಿ, ಕಾರ್ಮಿಕ ಕಾನೂನನ್ನ ರದ್ದು ಮಾಡ್ತಾ ಇದೀವಿ ಅಂತ ನೀವು ಘೋಷಣೆ ಮಾಡ್ಬೇಕು. ಗಾಂಧಿ ಗ್ರಾಮವನ್ನ ಹೇಗೆ ನೀವು ಘೋಷಣೆ ಮಾಡ್ತೀರೋ ಹಾಗೆ ಕೃಷಿ ಕಾನೂನುಗಳು, 3 ಕೃಷಿ ಕಾನೂನುಗಳನ್ನ ತೆಗೆದಾಕ್ತೀವಿ ಅಂತ ಹೇಳ್ಬೇಕು. ಕೃಷಿಕರ ಮತ್ತು ಕಾರ್ಮಿಕರ ವಿರುದ್ಧವಾಗಿರ್ತ ಕಾನೂನುಗಳನ್ನ ರದ್ದು ಮಾಡ್ಬೇಕು. ಅವತ್ತು ಖಂಡಿತವಾಗಿ ನಿಜವಾಗಿ ನೀವು ಗಾಂಧಿಯ ಗ್ರಾಮ ಸ್ವರಾಜ್ಯವನ್ನ, ಗಾಂಧಿ ಗ್ರಾಮವನ್ನ ಯಶಸ್ವಿ ಮಾಡಿದಾಗುತ್ತೆ. ಸೊ ಅವಾಗ ಮಾತ್ರ ನಿಮ್ಮ ಪ್ರತಿಭಟನೆಗೆ ನಿಮ್ಗೂ ಅರ್ಥ ಬರುತ್ತೆ. ಒಂದು ಕಡೆ ಗಾಂಧಿ ಹೆಸರನ್ನ ನೀವು ಬಳಸ್ಕೊಂಡು ಇಲ್ಲಿ ನೀವು ಮಾಡ್ತಾ ಇದ್ದೀರಾ, ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಗುಡ್ ಮಾಡಿ, ಗಾಂಧಿ ಹೆಸರು ಉಳಿಸ್ತೀವಿ ಅಂತ ಹೇಳ್ತಾರೆ, ಹೇಳಿಸಿ, ಗುಡ್. ಆದ್ರೆ ನೀವು ಬಿಜೆಪಿಯವರ ಜೊತೆ, ಬಿಜೆಪಿಯವರ ತರ ನೀವು ಇಲ್ಲಿ ಮುಖ್ಯವಾಗಿ ಬಿಜೆಪಿಯವರ ತರ ನೀವು ಇಲ್ಲಿ ಎರಡು ಅಂದ್ರೆ ಎರಡೆರಡು ನಾಲಿಗೆ ಇರಬಾರ್ದು, ಎರಡೆರಡು ನಾಲಿಗೆ, ಎರಡೆರಡು ಮಾತುಗಳು ಬರಬಾರ್ದು. ಸೊ ಎರಡೆರಡು ಮಾತುಗಳು ಬರಬಾರ್ದು. ಏನ್ ಎರಡೆರಡು ಮಾತುಗಳು? ಏನ್ ಎರಡೆರಡು ಮಾತುಗಳು? ಸೊ ಎರಡೆರಡು ಮಾತುಗಳು ಬರಬಾರ್ದು ಅಂದ್ರೆ ನಾವು ಗಾಂಧಿ ಹೆಸರನ್ನು ಉಳಿಸ್ತೀವಿ, ಗಾಂಧಿ ಹೆಸರನ್ನು ನಾವು ಅಳಿಸ್ತೀವಿ. ಇದು ನಡೆಯೋದಿಲ್ಲ, ಇದು ನಡೆಯೋದಿಲ್ಲ. ಸೊ ನೀವು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಸೊ ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಈಗ ನಮ್ಗೆ ಜನಕ್ಕೆ ಅರ್ಥ ಆಗ್ಬೇಕಾಗಿರೋದು ರಾಜಕೀಯ ಯಾವುದು, ಗಾಂಧಿ ಹೆಸರಿನ ರಾಜಕೀಯ ಬಿಟ್ಬಿಡಿ, ಎಲ್ಲಾ ಪಂಚಾಯತಿಗಳಿಗೆ ಮಹಾತ್ಮ ಗಾಂಧಿ ಹೆಸರು ನಾಮಕರಣ ಮಾಡೋದು ಗುಡ್, ಒಳ್ಳೇದು. ಗಾಂಧಿ ಗ್ರಾಮ ಇನ್ನು ಮುಂದೆ ಪ್ರತಿ ಗ್ರಾಮ ಗಾಂಧಿ ಗ್ರಾಮ, ಬಹಳ ಚೆನ್ನಾಗಿದೆ, ಗುಡ್. ಆದ್ರೆ ಕೃಷಿ ಕಾನೂನು ತೆಗೆದಾಕಿ, ಕೃಷಿ ಕಾನೂನು ತೆಗೆದಾಕಿ ಟೌನ್ಶಿಪ್ ಮಾಡ್ತೀವಿ ಅಂತೇಳಿ ಗಾಂಧಿ ಆಶಯಗಳ ವಿರುದ್ಧವಾಗಿ ಭೂಮಿಯನ್ನು ವಶಪಡಿಸ್ಕೋಬೇಡಿ, ಕೃಷಿ ಭೂಮಿಯನ್ನು ವಶಪಡಿಸ್ಕೋಬೇಡಿ. ಮತ್ತು ಕೃಷಿ ಕಾರ್ಮಿಕರ ಗಾಂಧಿ ತತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕಾರ್ಮಿಕರ ಕಾನೂನನ್ನ ಜಾರಿಗೆ ತರಬೇಡಿ. ಈ ಮೂರು ಮಾಡಿ ಖಂಡಿತ ನೀವು ಅವತ್ತು ನಮ್ಮ ರಾಜ್ಯದಲ್ಲಿ ರಾಮರಾಜ್ಯ ಬರುತ್ತೆ. ಗಾಂಧಿ ಗ್ರಾಮ ನಿಜವಾಗ್ಲೂ ಗಾಂಧಿ ಗ್ರಾಮ ಆಗುತ್ತೆ. ನಾವು ನಿಮಗೆ ಬೆಂಬಲವನ್ನ ಕೊಡ್ತೀವಿ. ನಾವು ಈಗಾಗಲೇ ಕರ್ನಾಟಕದಲ್ಲಿ ಇಡೀ ಗಾಂಧಿ ಹೆಸರನ್ನ ಮನೆ ಮನೆಗೆ ತೆಗೆದುಕೊಂಡು, ಮನೆ ಮನೆಗೆ ಗಾಂಧಿ, ಮನೆ ಮನೆಗೆ ಗಾಂಧಿ ತೆಗೆದುಕೊಂಡ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಸೊ ನೀವು ಮಾಡ್ತೀರಾ ಬಿಡ್ತೀರಾ, ನಾವಂತೂ ಮಾಡ್ತೀವಿ. ನೀವು ರಾಜಕೀಯ ಮಾಡ್ತೀರಾ, ನಾವು ರಾಜಕೀಯ ಮಾಡಲ್ಲ. ನಾವು ಪತ್ರಿಕೋದ್ಯಮ ಮಾಡ್ತೀವಿ, ಗಾಂಧಿ ಪತ್ರಿಕೋದ್ಯಮ ನಮ್ದು. ಈ ಅವರು ಗಾಂಧಿ ಹೆಸರನ್ನ ತೆಗೆದಾಕಿ ಗಾಂಧಿ ಮುಂದೆ ಪ್ರತಿಭಟನೆ ಮಾಡ್ತಾರೆ. ನೀವು ಗಾಂಧಿ ಹೆಸರನ್ನ ಹೇಳಿ ಗಾಂಧಿಯ ವಿರುದ್ಧವಾದ ಕೆಲಸಗಳನ್ನ ನೀವು ಮಾಡ್ತೀರಾ, ಗಾಂಧಿಯ ವಿರುದ್ಧವಾದ ನೀವು ಕೆಲಸಗಳನ್ನ ನೀವು ಮಾಡ್ತೀರಾ. ಸೊ ಈ ರೀತಿ ಮಾಡುವ ಎಡೆಬಿಡಂಗೆ ಎರಡು ಅಂದ್ರೆ ನುಡಿ ನಡೆ ಎರಡು ಒಂದೇ ಆಗಿರ್ಬೇಕು, ಅದೇ ಗಾಂಧಿ. ನೀವು ಗಾಂಧಿ ಹೆಸರನ್ನ ಬರೀ ಹೆಸರು ಮಾತ್ರ ಹೇಳ್ಬಾರ್ದು, ಅದನ್ನು ಪಾಲಿಸ್ಬೇಕು. ಬಿಜೆಪಿಯವರು ಹೆಸರನ್ನು ಹೇಳಲ್ಲ, ಹೆಸರನ್ನು ಕಿತ್ತಾಕ್ತಾರೆ, ಗಾಂಧಿ ವಿರುದ್ಧವಾಗಿ ನಡ್ಕೋತಾರೆ. ನೀವು ಗಾಂಧಿ ಹೆಸರನ್ನ ಮಾಡಿ ಬಳಸಿ, ಆದ್ರೆ ಗಾಂಧಿ ವಿರುದ್ಧವಾಗಿ ನಡ್ಕೋತೀರಾ ನೀವು DK Shivakumar. ಅದನ್ನು ಬಿಡಬೇಕು. ಸೊ ಬಿಟ್ಟು ನಿಜವಾಗಿ ಗಾಂಧಿ ತತ್ವವನ್ನ ಪಾಲಿಸ್ಬೇಕು. ನೀವು ಪಾಲಿಸೋ ಮಾಡೋವರೆಗೂ ನಾವು ಬಿಡೋದಿಲ್ಲ ನಿಮ್ಮನ್ನ. ಸೊ ಗಾಂಧಿ ಗ್ರಾಮ ಇದು SION kannada ದ ಗೆಲುವು, SION kannada ದ ಗಾಂಧಿಯ ಗೆಲುವು ಇದು. SION kannada ಗೆಲುವು ಅಂದ್ರೆ ಜಂಬ ಅಹಂಕಾರ ಆಗುತ್ತೆ. ಇದು ಗಾಂಧಿ ಗ್ರಾಮ, ಗಾಂಧಿಯ ಗೆಲುವು. ಗಾಂಧಿ ಉಳಿಬೇಕು, ಗಾಂಧಿ ತತ್ವ ಉಳಿದ್ರೆ ಮಾತ್ರ ಅವತ್ತು ಒಂದು ನಮಗೆ ಬಹಳ ಪ್ರಮುಖವಾಗಿ ಒಂದು ದೊಡ್ಡ ಮಟ್ಟದ ಉತ್ತರವನ್ನು ಸಿಗುತ್ತೆ. ಸೊ ಒಂದು ಇಲ್ಲಿ ಗಾಂಧಿಯ, ಇವತ್ತು ನಾನು ಗಾಂಧಿಯ my dream of India, my ಅವರು ನೇಷನ್ ಹೇಳ್ತಾರೆ. ಅದರಲ್ಲಿ ಅವರು ಹೇಳ್ತಕ್ಕಂಥದ್ದು ಒಂದು ಪ್ಯಾಟ್ರಿಯಾಟಿಸಮ್ ಬಗ್ಗೆ ಅವನು ಹೇಳ್ತಾರೆ. ಸೊ ಯಾವುದು ನ್ಯಾಷನಲಿಸಮ್ ಅಂದ್ರೆ, ಸೊ ನಿಮ್ಮ ವಿಲೇಜ್ ಒಂದು ರಿಪಬ್ಲಿಕ್ ಆಗ್ಬೇಕು. ನಿಮ್ಮ ವಿಲೇಜ್ ರಿಪಬ್ಲಿಕ್ ಆದ್ರೆ ನಿಮ್ಮ ಡಿಸ್ಟಿಕ್ ರಿಪಬ್ಲಿಕ್ ಆಗುತ್ತೆ. ನಿಮ್ಮ ಡಿಸ್ಟಿಕ್ ರಿಪಬ್ಲಿಕ್ ಆದ್ರೆ ನಿಮ್ಮ ಸ್ಟೇಟ್ ರಿಪಬ್ಲಿಕ್ ಆಗುತ್ತೆ. ನಿಮ್ಮ ಸ್ಟೇಟ್ ರಿಪಬ್ಲಿಕ್ ಆದ್ರೆ ನಿಮ್ಮ ನೇಷನ್ ರಿಪಬ್ಲಿಕ್ ಆಗುತ್ತೆ. ನಿಮ್ಮ ನೇಷನ್ ರಿಪಬ್ಲಿಕ್ ಆದ್ರೆ ಇಡೀ ಇಂಟರ್ನ್ಯಾಷನಲ್ ರಿಪಬ್ಲಿಕ್ ಆಗುತ್ತೆ. ಸೊ ಇದು ಗಾಂಧಿ ತತ್ವ. ಗಾಂಧಿ ತತ್ವ ಉಳಿಸಿ, ಗಾಂಧಿಯನ್ನು ನಿಜವಾಗಿ ಪಾಲಿಸಿ. ಹೆಸರಿಗೆ ಮಾತ್ರ ಇಟ್ಕೋಬೇಡಿ, ಹೆಸರಿಗೆ ನಾಮಕೆ ವಾಸ್ತೆ ಬೇಡ. ಸಿದ್ದರಾಮಯ್ಯನವರೇ, DK Shivakumar, ನಾಮಕೆ ವಾಸ್ತೆ ಬೇಡ. ಖಂಡಿತವಾಗಿ ಮಾಡಿ, ಖಂಡಿತವಾಗಿ ಮಾಡಿ. ಎಲ್ಲಿ ಸತ್ಯ ಇರುತ್ತೋ ಆ ಸತ್ಯ ಹೋರಾಟ ಗೆಲ್ಲುತ್ತೆ. ಗಾಂಧಿ ಹೇಳೋದು ಒಂದೇ, ಎಲ್ಲಿ ಸತ್ಯ ಇರುತ್ತೋ ಅಲ್ಲಿ ಸತ್ಯಾಗ್ರಹ ಗೆಲ್ಲುತ್ತೆ. ಸತ್ಯಾಗ್ರಹ ಗೆಲ್ಲುತ್ತೆ. ಸತ್ಯಾಗ್ರಹ ಗೆಲ್ಲುವ ಸತ್ಯ ಇರಬೇಕು. ಕೃಷಿ ಭೂಮಿಯನ್ನು ವಶಪಡಿಸ್ಕೋಬೇಡಿ, ಟೌನ್ಶಿಪ್ ಮಾಡಬೇಡಿ, ಗಾಂಧಿ ವಿರುದ್ಧವಾದ ಕಾನೂನುಗಳನ್ನು ಜಾರಿಗೆ ತರಬೇಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮ.